ಕನಕದಾಸರ ಐದುನೂರದ ಮೂವತ್ತೇಳನೇ ಜಯಂತಿ. ಈ ಜಯಂತಿ ನಿಮಿತ್ತ ಕರ್ನಾಟಕ ಪ್ರದೇಶ ಕುರುಬ ಸಂಘದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ, ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ವತಿಯಿಂದ ಜಂಟಿಯಾಗಿ ಏನು ಐದುನೂರದ ಮೂವತ್ತೇಳನೇ ಜಯಂತಿ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿಲ್ಲ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಸುಳಿದು ಸೋಸುವ ಗಾಳಿ ಯಾವ ಕುಲ ಅಂತಕ್ಕಂಥ ನಿಟ್ಟಿನಲ್ಲಿ ಬಸವಣ್ಣನವರ ಕಲ್ಪನೆಯ ಜೊತೆ ಜೊತೆಯಾಗಿ ಏನು ಇವನಾರವ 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 ಎನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಏನು ಸಂದೇಶ ಬಸವೇಶ್ವರದಿತ್ತೋ, ಇವರಿಬ್ಬರ ಸಮ ಸಮಾಜದ ಪರಿಕಲ್ಪನೆಯಲ್ಲಿ ಇವತ್ತಿನ ದಿವಸ ದಾಸ ಸಾಹಿತ್ಯದಲ್ಲಿ ಸುಮಾರು ಎರಡು ನೂರದ ಐದು ಐವತ್ತು ದಾಸ ದಾಸರಿದ್ದರು. ಅದರಲ್ಲಿ ಅತ್ಯಂತ ಚಾಕುಚಕ್ಯತೆ, ಪ್ರಾಮಾಣಿಕತೆ, ದುಡಿಮೆ, ದೈವಿ ಶಕ್ತಿ ಇರ್ತಕ್ಕಂಥ ಏಕೈಕ ದಾಸ ಅಂತಂದರೆ ಭಕ್ತ ಕನಕದಾಸ ಅಂತಕ್ಕಂಥದ್ದು. ಅಂಥ ಒಬ್ಬ ಭಕ್ತ ಕನಕದಾಸರ ಜಯಂತಿಯನ್ನು ಸುಮಾರು ಕರ್ನಾಟಕ ಪ್ರದೇಶ ಕುರುಬ ಸಂಘದ ವತಿಯಿಂದ ಸಭೆ ಮಾಡೋದ್ರ ಮುಖಾಂತರ ಈ ಒಂದು ಹದಿನೈದು ದಿವಸಗಳ ಕಾಲ ಎಲ್ಲ ಕಲಬುರ್ಗಿ ಜಿಲ್ಲೆಯ ಸುತ್ತಮುತ್ತಂಥ ಎಲ್ಲ ಹಳ್ಳಿಗಳಿಗೂ ಪ್ರಚಾರ ಮಾಡೋದ್ರ ಮುಖಾಂತರ ಕನಕದಾಸರಿಗೆ ಗೌರವ ಕೊಡೋಣ ಅಂತಕ್ಕಂಥ ಒಂದು ಕರೆಯ ಮೇರೆಗೆ ಇವತ್ತು ನೂರಾರು ಡೊಳ್ಳು ಮತ್ತು ಮಹಿಳೆಯರು ಡಿ ಜೆ ಮುಖಾಂತರ ಬೆಳಗ್ಗೆ ಮುಂಜಾನೆ ಮಾನ್ಯ ಡಿ ಸಿ ಅವರಾಗಿರುವಂಥ ಫೌಜಿಯಾ ತರನ್ನಮರವರು ಮತ್ತು ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಜನಪ್ರಿಯ ಶಾಸಕರಾಗಿರುವಂಥ ಅಲ್ಲಂ ಪ್ರಭು ಪಾಟೀಲರು, ಆರ್ ಸಿ ಅವರು, ಎ ಡಿ ಸಿ ಅವರು, ಎಸ್ ಪಿ ಅವರು ಸಂಪೂರ್ಣವಾಗಿ ಎಲ್ಲ ಇಲಾಖೆಯ ಇವತ್ತಿನ ದಿವಸ ನಗರೇಶ್ವರ ಶಾಲೆಯಲ್ಲಿ ಕನಕದಾಸರ ಭಾವಚಿತ್ರವನ್ನು ಮಾಡುವುದರ ಮುಖಾಂತರ ಗೌರವವನ್ನು ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಮತ್ತು ಕಲಬುರಗಿ ಜಿಲ್ಲೆಯ ಸಮಸ್ತ ಜನರಿಗೂ, ನಾಡಿನ ಸಮಸ್ತ ಜನರಿಗೂ ಕನಕದಾಸರ ಶುಭಾಶಯಗಳನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಅಂತಕ್ಕಂಥದ್ದು. ಹೀಗಾಗಿ ಬೆಳಗ್ಗೆ ಪ್ರಾರಂಭವಾಗಿರುವಂಥ ತಮಗೆ ನಾವು ಪತ್ರಿಕಾಗೋಷ್ಠಿಯಲ್ಲೂ ನಾನು ಏನು ಹೇಳಿದ್ದೇನೆ ಅದರ ಪ್ರಕಾರ ನಗರದ ನಗರೇಶ್ವರ ಶಾಲೆಯಿಂದ ಸೂಪರ್ ಮಾರ್ಕೆಟು ಜಗತ್ತು ಬರೋದ್ರ ಮುಖಾಂತರ ಇವತ್ತಿನ ದಿವಸ ಪಂಡಿತ್ ರಂಗಮಂದಿರದಲ್ಲಿ ಭವ್ಯವಾದಂಥ ಸಮಾರಂಭವನ್ನು ಇವತ್ತಿನ ದಿವಸ ಯಾವುದು ಕುರ್ಚಿ ಇರಲಾರ್ದೇನೆ ಕನಕದಾಸರ ಅಭಿಮಾನಿಗಳು, ಕನಕದಾಸರ ಅನುಯಾಯಿಗಳು ಫುಲ್ಲಾಗಿ ಬಂದು ಕುಳಿತು ಕುಳಿತುಕೊಳ್ಳೋದ್ರ ಮುಖಾಂತರ ಪರಮ ಪೂಜ್ಯರಾಗಿರುವಂಥ ಮಾಳಿಂಗರಾಯ ಮಹಾರಾಯರು ಅವರ ದಿವ್ಯ ಆಶೀರ್ವಾದವನ್ನು ಎಲ್ಲರೂ ತೆಗೆದುಕೊಳ್ಳುವುದ್ರ ಮುಖಾಂತರ ಮತ್ತು ವಿಧಾನ ಪರಿಷತ್ನ ಶಾಸಕರಾಗಿರುವಂಥ ತಿಪ್ಪಣ್ಣಪ್ಪ ಕಮಕನೂರವರು ಅವರು ಸಹ ಇವತ್ತಿನ ದಿವಸ ರಾಜ್ಯದ ಮತ್ತು ಜಿಲ್ಲೆಯ ಸಮಸ್ಯೆಗಳು, ಕನಕದಾಸರ ವಿಚಾರಗಳನ್ನು ಹೇಳೋದ್ರ ಮುಖಾಂತರ ಮತ್ತು ಅಲ್ಲಂಪ್ರಭು ಪಾಟೀಲರು ಸಹ ಪ್ರಾಸ್ತಾವಿಕ ಮಾತನಾಡುವುದ್ರ ಮುಖಾಂತರ ಇವತ್ತಿನ ದಿವಸ ಶಶೀಲ್ ನಮೋಶಿ ಸರ್ ಅವರು ಅಂತ ಮೀಡಿಯಾದವರಿಗೆ ಆರ್ಥಿಕವಾದಂಥ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ವಿಶೇಷವಾಗಿರತಕ್ಕಂಥ ಕಾರ್ಯಕ್ರಮ.
ಭಕ್ತಿಯಲ್ಲಿ ತನ್ನ ಭಕ್ತಿಯ ಪರಾಕಾಷ್ಠೆಯ ಮುಖಾಂತರವಾಗಿ ಜಗತ್ತಿಗೆ ಅಂಟಿರ್ತಕ್ಕಂಥ ಕಲ್ಮಶಗಳನ್ನು ಶುಚಿಯಾಗಿ ತೊಳೆದು ಜನತೆಗೆ ಮಾನವ ಕುಲದ ಹಿತಕ್ಕಾಗಿ ತನ್ನದೇ ಆಗಿರತಕ್ಕಂಥ ವಿಶೇಷ ಸಾಹಿತ್ಯದ ಮುಖಾಂತರ ಜಗವನ್ನು ಉದ್ಧಾರಗೈದಿರತಕ್ಕಂಥವರು ಭಕ್ತ ಕನಕದಾಸರು. ಕೇವಲ ಸಾಹಿತ್ಯದ ಮುಖಾಂತರವಾಗಿ ಅವರಿವರ ಹಂಗ ಕಿವಿಗಳಿಗೆ ಮಧುರವಾಗಿರ್ತಕ್ಕಂಥ ಸಂಗೀತ ಹೇಳಿಕೊಟ್ಟವರಲ್ಲ, ಕೇವಲ ಕಿವಿಗಳಿಗೆ ಆನಂದ ಆಗುವಂತ ಸಂಗೀತ ಸಾಹಿತ್ಯ ಬರೆದವರಲ್ಲ, ಮನಸ್ಸಿಗೆ ಆನಂದ ಆಗಿರ್ತಕ್ಕಂಥದ್ದು ನಮ್ಮ ಮನಸ್ಸೊಳಗಿರ್ತಕ್ಕಂಥ ಕಲ್ಮಶವನ್ನ ಸ್ವಚ್ಛಾಗಿ ತೊಳೆಯುವಂತ ಸಂದೇಶ ಕೊಟ್ಟಿರ್ತಕ್ಕಂಥವ್ರು ಕನಕದಾಸರು. ನಿಮಗೆಲ್ಲ ಒಂದು ಮಾತು ಕೇಳ್ತೀನಿ ನಾನು. ನಿಮ್ಮ ತಾಯಿ ತಂದೆ ಹೆಸರು ಕೇಳಿದಾಗ ಎಲ್ಲರೂ ಹೇಳ್ತಿರಲ್ಲ, ಅದೇ ರೀತಿಯಾಗಿ ನಿಮ್ಮ ಅಜ್ಜನ ಹೆಸರು ಕೇಳಿದ್ರು ನೀವೆಲ್ಲರೂ ಬಹುತೇಕ ಹೇಳ್ತೀರಿ. ಅದ ನಿಮ್ಮ ಅಜ್ಜನ ಅಜ್ಜನ ಹೆಸರು ಏನ್ರಿ ಅಂತ ಕೇಳಿದಾಗ ಯಾರು ಹೇಳ್ತೀರಿ? ಬಹುತೇಕ ಯಾರು ಹೇಳಲಿಕ್ಕಿಲ್ಲ. ನಿಮ್ಮ ಅಜ್ಜನ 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 ಹೆಸರು ಕೇಳಿದ್ರೆ ನಾವ್ ಯಾರು ಹೇಳಕ್ ಹೋಗಂಗಿಲ್ಲ. ಯಾಕಂದ್ರೆ ಬಹಳ ದಿವಸ ಆಯ್ತ್ರಿ ನಮ್ಮ ಅಜ್ಜ ತೀರ್ಕೊಂಡು ಅಂತ ಅಂತೀವಿ. ಐದಾರು ನೂರು ವರ್ಷಗಳ ಹಿಂದೆ ಬದುಕಿ ಹೋಗಿರ್ತಕ್ಕಂಥ ಸಂತ ಕನಕದಾಸರು ಯಾರಂತ ಕೇಳಿದಾಗ ಎಲ್ಲರೂ ಹೇಳ್ತಿರ್ಲಿ. ಬುದ್ಧ, ಬಸವ, ಅಂಬೇಡ್ಕರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ, ಭಗತ್ ಸಿಂಗ್ ಎಲ್ಲರೂ ಯಾರಂತ ಕೇಳಿದಾಗ ಬಹುತೇಕ ಎಲ್ಲರೂ ಕೂಡ ಹೇಳ್ತಿರಲಿಲ್ಲ. ಯಾತಕ್ಕಾಗಿ ಅಂತಂದ್ರ ನಮ್ಮ ಅಜ್ಜನ ಅಜ್ಜ ಬದುಕಿದ್ದು ಕೇವಲ ನಮ್ಮ ಕುಟುಂಬಕ್ಕಾಗಿ, ನಮ್ಮ ಸಂಸಾರಕ್ಕಾಗಿ, ನಮ್ಮ ಮನೆತನಕ್ಕಾಗಿ. ಬುದ್ಧ, ಬಸವ, ಅಂಬೇಡ್ಕರ್ ಶ್ರೇಷ್ಠರಾಗಿರ್ತಕ್ಕಂಥ ಭಕ್ತ ಕನಕದಾಸರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ ಬದುಕಿರ್ತಕ್ಕಂಥದ್ದು ಕೇವಲ ಅವರವರ ಕುಟುಂಬಕ್ಕಾಗಿ ಅಲ್ಲ, ಕೇವಲ ಅವರವರ ಜಾತಿಗಾಗಿ ಅಲ್ಲ, ಅವರು ಬದುಕಿರ್ತಕ್ಕಂಥದ್ದು ಸರ್ವ ಮಾನವ ಕುಲದ ಹಿತಕ್ಕಾಗಿ ಬದುಕಿರ್ತಕ್ಕಂಥದ್ದು. ಅವರನ್ನ ಅವರನ್ನ ಸೂರ್ಯ ಚಂದ್ರ ಇರೋವರೆಗೂ ಕೂಡ ಆ ಪುಣ್ಯಾತ್ಮರನ್ನ ನಾವು ಯಾರು ಮರೀಲಿಕ್ಕಿಲ್ಲ. ಇವತ್ತ ರಾಯಣ್ಣನ ಆದರ್ಶ ನಮ್ಮೆಲ್ಲ ಯುವಕರಿಗೆ ಬೇಕಾಗಿದೆ. ಎಂತ ಆದರ್ಶ ಅಂತಂದ್ರ, ಬಹುತೇಕ ನಾನು ಈ ಕಾರ್ಯಕ್ರಮದ ಬೆಳಗ್ಗೆನೆ ಬಂದಿದ್ದೆ. ಬೆಳಗ್ಗೆ ಬಂದಾಗ ಡಿಜೆ ಮುಂದೆ ಕುಣಿಯಕ್ಕೆ ಬಹಳಷ್ಟು ಜನ ಯುವಕರಿದ್ರು. ಅದೇ ರೀತಿಯಾಗಿ ಬೈಕ್ ರ್ಯಾಲಿಗೆ ಹೋಗಿದ್ದೆ, ಅಲ್ಲಿ ಬೈಕ್ ಒದರ್ಸಕ್ಕೂ ಬಹಳಷ್ಟು ಜನ ಯುವಕರಿದ್ರು. ಆದ್ರ ಇದೊಂದು ಕಾರ್ಯಕ್ರಮದೊಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಉಪನ್ಯಾಸಕರನ್ನ ಕರೆಸಿದ್ದೀರಿ. ಇಂಥ ಒಂದು ಕಾರ್ಯಕ್ರಮದಾಗ ನೋಡಿದ್ರೆ ಯುವಕರ ಸಂಖ್ಯೆ ಕಡಿಮೆ ಐತಿ, ಹಿರಿಯರ ಸಂಖ್ಯೆ ಹೆಚ್ಚೈತಿ. ಈ ರೀತಿ ಇರಬಾರದು. ಯಾಕಾಗಿದ್ರ ಶ್ರೇಷ್ಠ ಕನಕದಾಸರ ಸಂದೇಶಗಳು ನಮ್ಮ ಹಿರಿಯರಕ್ಕಿಂತಲೂ ಯುವಕರಿಗೆ ಬಹಳ ಪ್ರೇರೇಪಣೆ ಆಗಿರ್ತಕ್ಕಂಥದ್ದು. ಇವತ್ತಿನ ಕಾಲಘಟ್ಟದೊಳಗ ಜಾತಿ ವ್ಯವಸ್ಥೆ ಒಳಗ ದೊಡ್ಡವರು ಕಿ- ಸಣ್ಣ ಜಾತಿಗಳನ್ನು ತುಳಿಯುವಂತಹದ್ದು, ಅನೇಕ ರೀತಿಯಾಗಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಶೋಷಣೆ ಆಗುವಂತಹದ್ದು ಅಂತಹ ಸಂದರ್ಭ ಕನಕದಾಸರಿಗೂ ಬಂದಿತ್ತು. ಆಗಲೇ ಉಪನ್ಯಾಸಕರು ಹೇಳಿದರು, ಒಬ್ಬ ಶೂದ್ರ ಕುಲದೊಳಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಕನಕದಾಸರು ಕೀರ್ತನೆಗಳನ್ನು ಮಾಡಿಕೊಂಡು ಭಜನೆ ಮಾಡ್ಕೊಂಡು ಆ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋದಾಗ ಅವಾಗಿನ ಕಾಲಘಟ್ಟದೊಳಗೆ ಅವರಿಗೆ ಒಳಗೆ ಬಿಡ್ಲಿಲ್ಲ. ಯಾಕಾಗಿ ಅಂತಂದ್ರ ಅವನ ಹೆಗಲ ಮ್ಯಾಗ ಕಂಬಳಿ ಇತ್ತು, ಕೈ ಒಳಗ ತಂಬೂರಿ ಇತ್ತು, ಜಡೆ ಬಿಟ್ಟಿದ್ದ, ಗಡ್ಡ ಬಿಟ್ಟಿದ್ದ. ನೋಡಿದ್ರ ಒಂದು ಶೂದ್ರ ಕುಲದ ಒಂದು ಎಲ್ಲರಿಗೂ ಸಾಮಾನ್ಯವಾಗಿ ಅನಿಸ್ತಿತ್ತು. ಆ ಕಾರಣಕ್ಕಾಗಿ ಅವನು ದೇವಸ್ಥಾನ ಪ್ರವೇಶ ನಿರಸ್ಕರಿಸಿದ್ರು. ಆದ್ರೆ ಭಕ್ತ ಕನಕದಾಸರು ಬಿಡ್ಲಿಲ್ಲ. ಅವರೊಳಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿ ಆ ಉಡುಪಿಯ ಶ್ರೀಕೃಷ್ಣನನ್ನ ಆತ್ಮದೊಳಗಿಟ್ಕೊಂಡು ಪೂಜಿಸುವಂತಹ ಕನಕದಾಸರು ದೇವಸ್ಥಾನದ ಹಿಂದ್ಗಡೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನನ್ನ ಭಕ್ತಿಯಿಂದ ಭಜಿಸ್ತಾರೆ.